ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಪರಾಶರರು ಮೈತ್ರೇಯರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ, ಸತ್ಯಸಂಕಲ್ಪನಾದ ಭಗವಂತ ಸೃಷ್ಟಿ ಮಾಡುವುದಕ್ಕೆ ಹೊರಟಾಗ ಸತ್ವ ಪ್ರಧಾನರಾದ ಪ್ರಜೆಗಳು ಹುಟ್ಟಿ ಬಂದ್ರು. ಎದೆಯಿಂದ ರಜೋಮಯವಾದ ಪ್ರಜೆಗಳ ಸೃಷ್ಟಿಯಾಯಿತು. ತೊಡೆಯಿಂದ ರಜಸ್ಸು ತಮಸ್ಸುಗಳ ಮಿಶ್ರಣದ ಸೃಷ್ಟಿಯಾಯಿತು. ಜೊತೆಗೆ ಚತುರ್ಮುಖನ ಕಾಲುಗಳಿಂದ ಕೆಲವರು ಹುಟ್ಟಿಕೊಂಡ್ರು. ಇವರಿಗೆ ತಮೋಗುಣವೇ ಪ್ರಧಾನವಾಗಿತ್ತು. ಹೀಗೆ ಚಾತುರ್ವರ್ಣದ ಸೃಷ್ಟಿಯಾಗಿ ಮೋರೆ, ಎದೆ, ತೊಡೆ, ಕಾಲುಗಳಿಂದ ಪ್ರಜೆಗಳನ್ನ ಪಡೆದು ಈ ವರ್ಣಗಳು ನಾಲ್ಕೂ ಕೂಡ ಯಜ್ಞಕ್ಕೆ ಅತ್ಯಂತ ಮುಖ್ಯವಾದ ಸಾಧನಗಳು. ಆಪ್ಯಾಯಂತೆ ಆಪ್ಯಾಯಂತೆ ಧರ್ಮಜ್ಞ ಯಜ್ಞಾಹ ಕಲ್ಯಾಣ ಹೇತವಃ. ಯಜ್ಞ ಅನ್ನುವುದು ಲೋಕದ ಕಲ್ಯಾಣಕ್ಕಾಗಿ. ಆ ಯಜ್ಞದಲ್ಲಿ ಯಜ್ಞದ ಕಲ್ಯಾಣಕ್ಕಾಗಿ ಈ ನಾಲ್ಕು ಜನರು ಕೂಡ ಸಂಬಂಧ ಪಡ್ತಾರೆ. ಈ ನಾಲ್ಕು ಜನ ಸೇರಿ ಮಾಡಿದ ಯಜ್ಞದಿಂದ ದೇವತೆಗಳು ತೃಪ್ತರಾಗಿ ಮಳೆ ಸುರಿಸಿ ತಮ್ಮ ಸಂತಸವನ್ನ ತೋರ್ಪಡಿಸಿದ್ರೆ ಲೋಕಕ್ಕೆ ಯಜ್ಞಗಳು ನಿರಂತರ ಹೀಗೆ ಮಂಗಲ ಸಾಧನಗಳಾಗಿ ಬರುತ್ತೆ. ತಮ್ಮ ಕರ್ತವ್ಯ ನಿರತರಾಗಿ ತಪ್ಪು ದಾರಿಯನ್ನು ತುಳಿಯದೆ ಸನ್ಮಾರ್ಗದಲ್ಲಿ ನಡೆಯುವಂತಹ ಸಜ್ಜನರಿಂದ ನಡೆಯುವ ಯಜ್ಞವೇ ಲೋಕಕ್ಕೆ ವಿಶೇಷವಾದ ರಕ್ಷೆಯಾಗತ್ತೆ. ಅದು ಕೂಡ ಇಂಥ ಯಜ್ಞ ಮಾಡ್ಲಿಕ್ಕೆ ಸಾಧ್ಯವಾಗುವುದು ಮನುಷ್ಯ ಜನ್ಮದಲ್ಲಿ ಮಾತ್ರ. ಮನುಷ್ಯ ಜನ್ಮದಲ್ಲಿ ಮಾತ್ರ ಸ್ವರ್ಗವನ್ನ ಪಡೆಯಬಹುದು, ಮೋಕ್ಷಕ್ಕೆ ಹೋಗಬಹುದು. ಹಾಗೆ ನೋಡಿದ್ರೆ ನರಕಾದ್ಯನರ್ಥಗಳಿಗೂ ಕಾರಣವಾದದ್ದು ಮನುಷ್ಯ ಜನ್ಮನೇ. ಆದರೆ ಅದನ್ನ ಮತ್ತೆ ಬಿಡಿಸಿ ಅವರು ಹೇಳಲಿಕ್ಕೆ ಹೋಗ್ಲಿಲ್ಲ. ಪುಣ್ಯಕರ್ಮವನ್ನ ಪಡೆಯುವುದಕ್ಕೆ ಸಾಧ್ಯವಾಗುವುದು ಯದ್ವಾಭಿರುಚಿತಂ ಸ್ಥಾನಂ ತದ್ಯಾಂತೆ ಮನುಜಾ ಮಖೈಃ ಪ್ರಜಾಸ್ತು ಬ್ರಹ್ಮಣಾ ಸೃಷ್ಟಾಃ ಚಾತುರ್ವರ್ಣ್ಯ ವ್ಯವಸ್ಥಿತೌ ಸಮ್ಯಕ್ ಶ್ರದ್ಧಾ ಸಮಾಚಾರ ಪ್ರವಣಾಃ ಮುನಿಸತ್ತಮ ಯಥೇಚ್ಛಾವಾಸ ನಿರತಾಃ ಸರ್ವಬಾಧಾ ವಿವರ್ಜಿತಾಃ ಶುದ್ಧಾಂತಃಕರಣ ಶಾಂತಾಃ ಸರ್ವಾನುಷ್ಠಾನ ನಿರ್ಮಲಾಃ ಶುದ್ಧೇ ಚ ತೇಷಾಂ ಮನಸಿ ಶುದ್ಧೇಂತಃ ಸಂಸ್ಥಿತೆ ಹರೌ ಶುದ್ಧಂ ಜ್ಞಾನಂ ಪ್ರಪಶ್ಯಂತಿ ವಿಷ್ಣುವಾಖ್ಯಂ ಏನ ತತ್ಪದಂ. ಈ ನಾಲ್ಕು ರೀತಿಯ ಪ್ರಜೆಗಳು ಸೃಷ್ಟಿಯಾದ ಬಳಿಕ ಇವರೆಲ್ಲ ಶ್ರದ್ಧೆಯಿಂದ ತಮ್ಮ ಕರ್ತವ್ಯದಲ್ಲಿ ಚೆನ್ನಾಗಿಯೇ ಬಾಳ್ತಾ ಇದ್ರು ಸೃಷ್ಟಿಯ ಆರಂಭದಲ್ಲಿ. ಅದು ಕಾಡಾಗಿರ್ಬಹುದು, ಗವಿಯಾಗಿರ್ಬಹುದು, ಊರಾಗಿರ್ಬಹುದು, ಎಲ್ಲಿ ನೆಲೆಸಿದ್ದಾರೋ, ಎಲ್ಲಿ ಬೇಕು ಅಂತ ಅನಿಸುತ್ತೋ ಅಲ್ಲಿ ಅವರು ತಮ್ಮ ವಾಸವನ್ನ ಮಾಡ್ತಾ ಮಳೆ, ಬಿಸಿಲು ಇತ್ಯಾದಿಗಳಿಂದ ಯಾವತ್ತೂ ಕೂಡ ಅವರು ಬಾಧಿತರಾಗ್ತಿರ್ಲಿಲ್ಲ. ಯಾಕೆಂದ್ರೆ ಇದ್ದಲ್ಲಿ ತಮ್ಮ ಅವಶ್ಯವಿದ್ದಷ್ಟು ಮಾತ್ರ ಪ್ರಕೃತಿಯನ್ನು ಬಳಸಿಕೊಂಡು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು. ಪ್ರಕೃತಿಯ ಮೇಲೆ ಯಾವತ್ತೂ ಯಾವ ಕಾರಣಕ್ಕೂ ದಬ್ಬಾಳಿಕೆ ಮಾಡ್ತಾ ಇರ್ಲಿಲ್ಲ. ಆದ್ರಿಂದಾಗಿ ಮಳೆ ಬಿಸಿಲು ಕೂಡ ಅವರಿಗೆ ಯಾವತ್ತೂ ಕಾಡ್ತಾ ಇರ್ಲಿಲ್ಲ. ಮಳೆ ಬಿಸಿಲು ಅನ್ನೋದು ಕಾಟವಾಗುವುದು ಯಾವಾಗ ಅಂದ್ರೆ, ನಾವು ಆ ಮಳೆ ಬಿಸಿಲ ನಿಯಂತ್ರಣವನ್ನು ಮಾಡಿಕೊಳ್ತೇವೆ ಅಂತ ಮೋಡದ ಬಿತ್ತನೆ ಮಾಡುವುದು, AC ಯಂತ್ರಗಳನ್ನ ನಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವುದು. ಪ್ರಕೃತಿಯಲ್ಲಿ ಎಲ್ಲವೂ ಸಹಜವಾಗಿ ಶಾಂತವಾಗಿಯೇ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಬೇಕಾದ ರೀತಿಯ ವಸ್ತುಗಳಿಂದ ನಾವು ಹಾನಿಯಾಗದಂತೆ, ಅದರಿಂದ ಹೊರಡುವ ವಿಷಾನಿಲಗಳನ್ನ ಬಿಡದಂತೆ ವ್ಯವಸ್ಥೆ ಮಾಡಿಕೊಳ್ಳುವುದು ಬೇರೆ. ಏನು ಹಿಂದಿನವರು ಹಾಗಾದ್ರೆ ತಂಪು ಮನೆಗಳು ಅಂತ ಕಟ್ಟಿಕೊಳ್ತಿರ್ಲಿಲ್ವಾ, ಬೇಸಿಗೆ ಅರಮನೆಗಳು ಅಂತ ಇರ್ಲಿಲ್ವಾ ಅಂದ್ರೆ ಆ ಯಾವುದೇ ಕೆಲಸಗಳಿಂದ ಪ್ರಕೃತಿಗೆ ಹಾನಿ ಇರ್ತಿರ್ಲಿಲ್ಲ. ಹೊರಗೆ ಎಂಥ ಕಡು ಬಿಸಿಲಿದ್ರು ಆ ಮನೆಯೊಳಗೆ ಪ್ರವೇಶ ಮಾಡಿದ್ರೆ ಯಾವುದೋ ಒಂದು AC ಹಾಲಿಗೆ ಹೋದಷ್ಟು ತಣ್ಣಗಿರುತ್ತೆ ಒಳಗೆ. ಆದ್ರೆ ಆ ಕಟ್ಟಿದ ಕಟ್ಟಡದ ವ್ಯವಸ್ಥೆಯಿಂದ ಎಂದೂ ಕೂಡ ಪ್ರಕೃತಿಗೆ ಹಾನಿ ಇಲ್ಲ, ಅದು ಸ್ವಾಭಾವಿಕವಾದ ವ್ಯವಸ್ಥೆ. ಆಗ ಅವರು ಬದುಕ್ತಾ ಇದ್ದದ್ರಿಂದ ಅವರ ಆಚರಣೆ ನಿರ್ಮಲವಾಗಿತ್ತು. ನಿರ್ಮಲವಾದ ಮನಸ್ಸು, ನಿರ್ಮಲವಾದ ಆಚರಣೆ, ಇದರಿಂದಾಗಿ ಶಾಂತವಾದ ನೆಮ್ಮದಿಯ ಬಾಳು. ಸರ್ವಾನುಷ್ಠಾನ ನಿರ್ಮಲಾಹ, ಮಾಡುವ ಯಾವ ಕೆಲಸ ಮಾಡಿದ್ರೂ ಪರಿಪೂರ್ಣವಾಗಿ ತೊಡಗಿ ಮಾಡ್ತಿದ್ರು. ಯಾವ ಕೆಲಸ ಬಂದ್ರೂ ಅದನ್ನ ಅಷ್ಟೇ ಮುತುವರ್ಜಿಯಿಂದ ನಡೆಸ್ತಾ ಇದ್ರು. ಶುದ್ಧೇ ಮನಸ್ಸಿ, ಮನಸ್ಸಿನಲ್ಲಿ ಶುದ್ಧತೆ ಇದ್ದದ್ರಿಂದ ಅಂತಃಕರಣದ ಶುದ್ಧಿಯಾಗಿ, ಅಂದ್ರೆ ಕಾರ್ಯದಿಂದ ಅಂತಃಕರಣವು ಶುದ್ಧಿಯಾಗಿ ಪರಮ ಪವಿತ್ರನಾದ ಪರಮಾತ್ಮ ಅಲ್ಲಿ ನೆಲೆಸುವುದು ಸುಲಭವಾಗ್ತಾ ಇತ್ತು. ಹಾಗೆ ನಾರಾಯಣನ ಪರಮ ಪದವನ್ನ ಕಾಣುವುದಕ್ಕಾಗಿ ತಿಳಿಯಾದ ಜ್ಞಾನವನ್ನ ಅವರು ಪಡೆದಿದ್ರು. ಅವರ ಪಾಲಿಗೆ ಅಂತಹ ತಿಳಿವು ಸಿಗ್ತಾ ಇತ್ತು. ತತಃ ಕಾಲಾತ್ಮನೋ ಯೋಸೌ ತಸ್ಯಾಂಶ ಕಥಿತೋ ಹರೇಃ ಸಪಾತಯತ್ಯ ಘೋಘೋರಂ ಅಲ್ಪಾಲ್ಪಾಲ್ಪಾಲ್ಪ ಸಾರವತ್. ಏನ್ ಶಬ್ದ ನೋಡಿ, ಅಲ್ಪಂ ಅಲ್ಪಾಲ್ಪ ಸಾರವತ್. ಕ್ರಮಶಃ ಭಗವಂತನ ಕಾಲನಾಮಕ ರೂಪ ನಿಧಾನಕ್ಕೆ ವಾತಾವರಣವನ್ನು ಬದಲಿಸ್ತಾ ಬಂತು. ಅಧರ್ಮ ಹೇತುಕವಾದ ಪಾತಕಗಳು ಮನುಷ್ಯನನ್ನ ನುಂಗಿಬಿಟ್ಟಿತು. ಮನುಷ್ಯನಿಗೆ ಮುಸುಕು ಹಾಕಿಕೊಳ್ಳಿಕ್ಕೆ ಶುರುವಾಯಿತು. ಮುಸುಕು ಹಾಕಿದ್ರಿಂದ ಯಾವುದೇ ಕೆಲಸವನ್ನು ಚಿಕ್ಕದು ಅಂತನೂ ಕಾಣಬಹುದು, ದೊಡ್ಡದು ಅಂತನೂ ಕಾಣಬಹುದು. ಅವನಿಗೆ ಎಲ್ಲವೂ ಉಲ್ಟಂಪಲ್ಟ ಕಾಣ್ಲಿಕ್ಕೆ ಶುರುವಾಯಿತು. ಅಧರ್ಮ ಹೇತುಕವಾದದ್ದೆಲ್ಲ ಧರ್ಮ ಅಂತ ಅನ್ನಿಸ್ಲಿಕ್ಕೆ ಶುರುವಾಯಿತು. ಧರ್ಮಕ್ಕೆ ಕಾರಣವಾದದ್ದೆಲ್ಲ ಅಧರ್ಮ ಅಂತ ಅನ್ನಿಸ್ಲಿಕ್ಕೆ ಶುರುವಾಯ್ತು. ಒಳ್ಳೆಯವರಾಗಿರುವುದು ಡಿಫಿಕಲ್ಟೀಸ್ ಆಫ್ ಬೀಯಿಂಗ್ ಗುಡ್ ಅಂತ ಯಾರೋ ಸತ್ಯವ್ರತನ, ಯಜ್ಞೇಶ್ವರ ಶಾಸ್ತ್ರಿನ ಯಾರೋ ಒಬ್ರು, ಒಳ್ಳೆಯವರಾಗಿರುವುದೇ ತಪ್ಪು, ಅದೇ ಕಷ್ಟ. ಧರ್ಮರಾಜನ ಕಷ್ಟ ನೋಡಿ, ರಾಮನಿಗೆ ಬಂದ ಅವ್ಯವಸ್ಥೆ ನೋಡಿ, ಒದಗಿದ ದುಃಖಗಳು ನೋಡಿ ಅಂತೆಲ್ಲ ಬೋಧಿಸುವಂತಹ ಬುದ್ಧಿವಂತರು ಹುಟ್ಟಿ ಬಿಡ್ತಾರೆ. ಹಾಗೆ ಹುಟ್ಟಿ ಅರೆಬರೆ ಜ್ಞಾನಿಗಳಿಗೆಲ್ಲ ಇದೇ ದೊಡ್ಡ ಮಾರ್ಗದರ್ಶನ ಆಗ್ಬಿಡುತ್ತೆ. ದಾಸರ ಹಾಡು ಒಂದು ಹಾಗೆ ಇದೆ, ಸತ್ಯವಂತರಿಗಿದು ಕಾಲವಲ್ಲ ಅಂತ. ಆದ್ರೆ ಆ ಪೂರ್ತಿ ಹಾಡು ಹೇಳಲ್ಲ, ಅಷ್ಟು ಮಾತ್ರ ಹೇಳಿ ಇದು ಸತ್ಯವಂತರಿಗೆ ಕಾಲ ಅಲ್ಲ, ಅದರಿಂದ ಸುಳ್ಳು ಹೇಳಿದ್ರೆ ಸರಿ ಅಂತನಾ? ಅದರ ಡಿಕ್ಲರೇಷನ್ ಏನು, ಪರಿಣಾಮ ಏನು, ಫಲಿತಾಂಶ ಏನು? ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನೇನಾದರೂ ಬಲ್ಲಿರ. ಆಯ್ತು, ತುಂಬಾ ಒಳ್ಳೆ ಸಾಲನ್ನು ನೀವು ಉಲ್ಲೇಖ ಮಾಡಿದಿರಿ. ಇಡೀ ಪದ್ಯ ಹೇಳಿ, ಪೂರ್ತಿ ಹೇಳಿ, ಪೂರ್ತಿ ಮಾತಾಡಿ. ಬೇಕಾದ ಸಾಲನ್ನಷ್ಟೇ ತೆಗೆದುಕೊಂಡು ಮಾತಾಡುವುದಕ್ಕೆ ಪಲಾಯನವಾದ ಅಂತ ಹೇಳ್ತಾರೆ. ಅದು ಆ ಕಾಲದ ನಿಧಾನ, ಅಂದ್ರೆ ಬುದ್ಧಿಯ ಕೊರೆಯುವಿಕೆ, ಬುದ್ಧಿಯ ನಿಶಿತತೆ ಹೋಗಿ ತಪ್ಪಾಗ್ಲಿಕ್ಕೆ ಶುರುವಾಯಿತು. ಅಧರ್ಮ ಬೀಜ ಉದ್ಭೂತಂ ತಮೋಲೋಭ ಸಮುದ್ಭವಂ ಪ್ರಜಾಸು ತಾಸು ಮೈತ್ರೇಯ ರಾಗಾದಿಕಂ ಅಸಾಧಕಂ. ಅಧರ್ಮದ ಪಾತಕದ ಹೊರೆ ಮನುಷ್ಯನನ್ನು ಆವರಿಸಿಕೊಂಡು ಕ್ಷುದ್ರ ಪಾತಕಗಳೆಲ್ಲ ಮನುಷ್ಯರನ್ನೇ ನೀವೇ ನಮಗೆ ಆಶ್ರಯ ಅಂತನ್ನುವ ಹಾಗೆ, ವಸ್ತುತಃ ಅದು ಪಡೆದದ್ದು ಆಶ್ರಯ, ಆದ್ರೆ ಬಲಗೊಂಡದ್ದು ಆಶ್ರಯ ಪಡೆದದ್ದು ತಾನು, ಬಲಗೊಂಡದ್ದು ತಾನು. ಆಶ್ರಯ ಪಡೆದವನಿಗೆ ತಾನೇ, ಆಶ್ರಯ ಕೊಟ್ಟವನಿಗೆ ತಾನೇ ಬಲ ಹೆಚ್ಚು ಬೇಕು. ಆಶ್ರಯ ಕೊಟ್ಟವನಿಗೆ ಬಲ ಹೆಚ್ಚಲೇ ಇಲ್ಲ, ಅವನು ದುರ್ಬಲನಾಗ್ತಾ ಬಂದ. ಇದೇ ಅವನ ಮೇಲೆ ಹಠ ಸಾಧಿಸ್ಲಿಕ್ಕೆ ಶುರು ಮಾಡಿತು. ಈ ಅಧರ್ಮದ ಹೊರೆ, ಪಾತಕಗಳ ನೆರೆ ಅವನನ್ನ ನುಂಗಿಬಿಟ್ಟಿತು. ಅಕಾರ್ಯಗಳಲ್ಲಿ ಆಗ್ರಹ ಶುರುವಾಯಿತು, ಅಪ್ರಾಪ್ಯವಾದ ವಿಷಯಗಳಲ್ಲಿ ಆಸೆ ಹೆಚ್ಚಿತು. ಇದು ನಿಜವಾಗಿ ಹೇಳಬೇಕು ಅಂದ್ರೆ ಮಹಾಪಾತಕದ ಮೂಲ ಯಾವುದು ಅಂದ್ರೆ ಇದೇ ಎರಡು, ಅಧರ್ಮ ಬೀಜಂ ತಮೋಲೋಭಂ. ಅಧರ್ಮದಲ್ಲಿ ತೊಡಗಬೇಕು ಅನ್ನುವ ಆಗ್ರಹ, ಅಪ್ರಾಪ್ಯದಲ್ಲಿ ಅಪ್ರಾಪ್ಯವನ್ನ ಪಡ್ಕೊಳ್ಬೇಕು ಅನ್ನುವ ಅತಿಯಾದ ಲೋಭ. ಹೀಗೆ ಪುರುಷಾರ್ಥದ ಸಾಧನೆಗೆ ಅಸಾಧಕಂ ಯಾವುದು? ಈ ರಾಗಾಧಿಕಂ, ರಾಗ, ದ್ವೇಷ, ಕೋಪ, ಲೋಭ, ಮೋಹ ಎಲ್ಲವೂ ಕೂಡ ಮನುಷ್ಯರಲ್ಲಿ ನೀವೇ ನಮ್ಗೆ ಮನೆ, ನಿಮ್ಮ ಮನೆಯಲ್ಲಿ ನಾವು ಇದ್ದು ಬಿಡ್ತೇವೆ ಅಂತ ಬಂದು ಕೂತುವಂತೆ. ಇವನು ಓ ನನಗೆ ಇದರಿಂದ ಒಂದಿಷ್ಟು ಮನೆಯಲ್ಲಿ ಒಂದಿಷ್ಟು ಜನ ಆದ್ರು, ನನ್ ಕೆಲ್ಸಕ್ಕೊಂದಿಷ್ಟು ಕೆಲ್ಸದವ್ರು ಸಿಕ್ಕಿದ್ರು ಅಂತ ಅನ್ಕೊಂಡು ವಾಸಕ್ಕೆ ಜಾಗ ಕೊಟ್ಟ. ಅವುಗಳು ಇವನು ಕೆಲಸ ಮಾಡಿದ್ರ ಬದಲು ಅವುಗಳ ಅವುಗಳ ಕೆಲಸಗಳನ್ನು ಮಾಡಿಕೊಂಡು ಇವನನ್ನೇ ದಿಕ್ಕಾಪಾಲಾಗಿಸಿ ಮನೆಯನ್ನೇ ರಾಡಿ ಎಬ್ಬಿಸಿ ಬಿಟ್ಟವು. ಇದರ ಫಲವಾಗಿ ಮನುಷ್ಯ ತನ್ನಲ್ಲಿ ಸ್ವಾಭಾವಿಕವಾಗಿದ್ದ ಸಿದ್ಧಿಗಳನ್ನೇ ಕಳ್ಕೊಂಡು ಬಿಟ್ಟ. ಮನುಷ್ಯನಿಗೆ ಹೇಗೆ ಈ ನೀವು ಪ್ರಾಣಿಗಳನ್ನ ನೋಡಿದ್ರೆ, ನೀವು ಹುಟ್ಟಿದ ತಕ್ಷಣ ಒಂದು ಮರಿಯನ್ನ, ಯಾವುದೇ ಮರಿ ಆಗಿರ್ಬೋದು ಪ್ರಾಣಿಗಳಲ್ಲಿ, ನೀರಿಗೆ ಬಿಟ್ರೆ ಅನಾಯಾಸವಾಗಿ ಈಜ್ಕೊಂಡು ಬರುತ್ತೆ. ಎಷ್ಟೋ ತರದ ಅಪಾಯಗಳ ಸ್ಥಿತಿಯಲ್ಲಿ, ಆಪತ್ತಿನ ಸ್ಥಿತಿಯಲ್ಲಿ ಪ್ರಾಣಿಗಳು ತಮ್ಮ ಮಕ್ಕಳನ್ನ ರಕ್ಷಿಸಿಕೊಳ್ಳುವ ರೀತಿಯೇ ವಿಚಿತ್ರ. ನಮ್ ನೋಡಿದ್ರೆ ಇದು ಹೀಗ ಸಾಧ್ಯನಾ ಅಂತೆಲ್ಲ ಅನ್ಸುತ್ತೆ. ತುಂಬಾ ವಿಚಿತ್ರವಾದ ಘಟನೆಗಳು ಬರ್ತವೆ. ಅಂದ್ರೆ ಪ್ರಾಕೃತಿಕ ಸಿದ್ಧಿ ಅದು. ಅವ್ರು ಹೇಳ್ತಾರೆ, ಸಿದ್ಧಯ ಪ್ರಜಾಸುತಾಸು ತತಸ್ಸಾ ಸಹಸಾ ಸಿದ್ಧಿ ತೇಷಾಂ ನಾತೀವ ಜಾಯತೆ ರಸೋಲ್ಲಾಸಾದಯಶ್ಚಾನ್ಯಾಹ ಸಿದ್ಧಯೋಷ್ಟೌ ಭವಂತಿ ಯಾಹ. ಈ ಪಾತಕ ಬೆಳೆದ ಹಾಗೆ ಏನಾಗುತ್ತೆ ಅಂದ್ರೆ, ಸಿದ್ಧಿಯನ್ನು ಕಳ್ಕೊಳ್ಳುವುದು ಮಾತ್ರ ಅಲ್ಲ, ಉಣ್ಣದೆ ಹಸಿವನ್ನು ಹಿಂಗಿಸುವುದು ಹೇಗೆ, ಕಷ್ಟಪಡದೆ ಆನಂದವನ್ನ ಪಡೆಯುವುದು ಹೇಗೆ, ಯಾವುದಕ್ಕೆ ಎಷ್ಟು ಸ್ಥಾನ ಕೊಡಬೇಕೋ ಅದನ್ನ ಕೀಳಾಗಿ ನೋಡುವುದು, ಯಾವುದು ನಿಜವಾಗಿಯೂ ಕೀಳೋ ಅದನ್ನ ಎತ್ತರದಲ್ಲಿಡುವುದು, ಅಥವಾ ಎರಡಕ್ಕೂ ಒಂದೇ ತರ ಬೋರ್ಡ್ ಹಾಕ್ಬಿಡೋದು. ನಮ್ಮಲ್ಲಿ ಸಮಾನತೆ ಮುಖ್ಯ, ಯಾರೇನೇ ಎಲ್ಲೇ ಬರ್ಲಿ. ವೈಯಕ್ತಿಕವಾಗಿ ಸಾಧನೆಗೆ ಬೇಕಾದಾಗ ಅವರವರನ್ನ ಎತ್ತಿ ಹಿಡ್ಕೊಳ್ತಾರೆ. ಆದ್ರೆ ವ್ಯವಸ್ಥಿತ ಅಂತ ಒಂದು ಸಮಾಜದ ಒಂದು ಬೋರ್ಡ್ ಹಿಡ್ಕೊಂಡು ಬರುವಾಗ ಈ ಒಕ್ಕರಲು ಜಾಸ್ತಿ ಆಗುತ್ತೆ. ಈ 100 ಕಾಲ ಬಾಳುವುದು, ಬಲಿಷ್ಠವಾದ ಮೈಕಟ್ಟು, ಸಹಜವಾಗಿ ಭಗವಂತನಲ್ಲಿ ಮನಸ್ಸು, ಇದೆಲ್ಲ ಮನುಷ್ಯನಿಗೆ ಸಹಜವಾಗಿ ಇದೆ. ಈ ಹಸಿವು ಅಂತ ಅನ್ನೋದು ಉಣ್ಣದೇ ಇದ್ರೂ ಪರಿಹರಿಸಿಕೊಳ್ಳಿಕ್ ಸಾಧ್ಯ ಇದೆ. ಅದು ತಪಸ್ಸಿನಲ್ಲಿ ಮನುಷ್ಯನಿಗೆ ಒದಗುವ ಸಹಜವಾದ ದೇಹ ಸ್ಥಿತಿ ಅದು. ಈ 3 ದಿವಸ ಉಪವಾಸ ಮಾಡಿದವರನ್ನ ಕೇಳಿ, 4ನೇ ದಿವಸಕ್ಕೆ ಅವರಿಗೆ ಹಸಿವೆ ಮರ್ತೇ ಹೋಗಿರುತ್ತೆ. ಎಲ್ಲೋ ಸ್ವಲ್ಪ ಆಯಾಸ ಇರುತ್ತೆ ಬಿಟ್ರೆ ಅವರು ಅದಾದ್ಮೇಲೆ ಹೇಳ್ತಾರೆ, ನನ್ನ ದೇಹ ತುಂಬಾ ಹಗುರ ಆಗಿದೆ, ನನಗೆ ಎಲ್ಲದರಲ್ಲೂ ಲವಲವಿಕೆ ಇದೆ, ಹೆಚ್ಚು ಹೊತ್ತು ಭಗವತ್ ಚಿಂತನೆಯಲ್ಲಿ ಮನಸ್ಸು ತೊಡಗತ್ತೆ ಅನ್ನೋದನ್ನ ಹೇಳ್ತಾರೆ. ಇದು ಮನುಷ್ಯನಿಗೊಂದು ಸಿದ್ಧಿ. ಇದು 8 ಸಿದ್ಧಿಗಳನ್ನ ಹೇಳ್ತಾರೆ. ಅದೇನು ಅಂತ ನಾನು ಅದನ್ನು ಹೇಳುವಾಗ ಆರಂಭದಲ್ಲಿ ಸ್ವಲ್ಪ ಆಚೆ ಈಚೆ ಹೇಳಿದೆ. ವಸ್ತುವನ್ನ ಅಂದ್ರೆ ಅದನ್ನ ಹಿಂಡಿ ಹಿಪ್ಪೆ ಮಾಡಿಯೇ ಭೋಗಿಸಿಯೇ ಆನಂದ ಪಡಬೇಕು ಅಂತ ನಮ್ಗೆ ಈಗಿರುವ ಟ್ರೆಂಡು. ಆದ್ರೆ ಅದನ್ನ ದೂರದಲ್ಲೇ ಅನೇಕ ಋಷಿ ಮುನಿಗಳ ಹಿರಿಯ ಸನ್ಯಾಸಿಗಳ ಕಥೆಯಲ್ಲಿ ಎಲ್ಲೋ ದಾರಿಯಲ್ಲಿ ಹೋಗ್ತಾ ಇರುವ ಮರದ ಹಣ್ಣನ್ನು ನೋಡಿ ನೈವೇದ್ಯಕ್ಕೆ ಅಲ್ಲಿಂದಲೇ ಅದನ್ನ ದೇವರಿಗೆ ಸಮರ್ಪಣೆ ಮಾಡಿದ್ರಂತೆ. ನೆಕ್ಸ್ಟ್ನವರು ಸಮರ್ಪಣೆ ಮಾಡುವಾಗ ಅವರಿಗೆ ಎಚ್ಚರ ಕೊಡ್ತಂತೆ, ನನಗೆ ನೈವೇದ್ಯ ಆಗಿದೆ ಅಂತ. ಇದೆಲ್ಲ ಮೇಲ್ನೋಟಕ್ಕೆ ನಮಗೆ ಕಥೆ ಅಂತ ಅನ್ನಿಸ್ಬಹುದು. ಆದ್ರೆ ಸಿದ್ಧಿ ಪುರುಷರಲ್ಲಿ ಈ ವಿಶಿಷ್ಟವಾದ ಪ್ರಕೃತಿಯನ್ನ ತಮಗೆ ಅನುಕೂಲಕರವನ್ನಾಗಿ ಮಾಡುವ, ದಬ್ಬಾಳಿಕೆ ಅಲ್ಲ, ಕಾರ್ಯಕ್ಕೆ ಅನುಕೂಲಕರವಾದ ಸ್ಥಿತಿಯಲ್ಲಿ ತಮ್ಮ ಕೆಲಸಕ್ಕೋಸ್ಕರ ಅಲ್ಲ, ದೇವರ ಕೆಲಸಕ್ಕಾಗಿ ಭೋಗಿಸದೆ ಆನಂದ ಪಡುವ ಒಂದು ವಿಶಿಷ್ಟವಾದ ಗುಣ ಅವರಲ್ಲಿ ಇತ್ತು. ಮತ್ತೆ ಎಲ್ಲರಲ್ಲೂ ಭಗವಂತನನ್ನ ಸಮಾನವಾಗಿ ಕಾಣುವ ಶಕ್ತಿ ಇತ್ತು. ವ್ಯಕ್ತಿ ದೊಡ್ಡವನಿರ್ಲಿ ಚಿಕ್ಕವನಿರ್ಲಿ, ಪ್ರಾಣಿಗಳ ಅವಸ್ಥೆಯಲ್ಲಿರ್ಲಿ, ಮನುಷ್ಯರ ರೂಪದಲ್ಲಿರ್ಲಿ, ಎಲ್ಲೇ ಇದ್ರೂ ಭಗವಂತ ಎಲ್ಲ ಕಡೆ ಇದ್ದಾನೆ ಅನ್ನೋದು ಸಮಾನವಾಗಿ ಕಾಣುವಂತಹ ಶಕ್ತಿ ಮನುಷ್ಯನಿಗೆ ಸಹಜವಾಗಿತ್ತು. ಬಯಸಿದಲ್ಲಿಗೆ ಹೋಗುವ ತಾಕತ್ತಿತ್ತು, ಬಯಸಿದಲ್ಲಿ ಮಲಗಿದ್ರೆ ನಿದ್ದೆ ಬರ್ತಿತ್ತು. ಇದು 8 ವಿಶಿಷ್ಟವಾದ ಸಿದ್ಧಿಗಳು. ಹಸಿವನ್ನ ಗೆಲ್ಲುವುದು, ವಸ್ತುಗಳಿಲ್ಲದೇ ಇದ್ರೂ ಆನಂದವಾಗಿರುವುದು, ವಸ್ತುವಿನ ಏರಿಳಿತಗಳನ್ನ ಗಮನಿಸಿ ಅದಕ್ಕೋಸ್ಕರ ಸರ್ಕಸ್ ಮಾಡದೆ ಅಲ್ಲಿರುವ ಭಗವಂತನನ್ನ ಕಂಡು ಸಮಾನ ಬುದ್ಧಿಯಿಂದ ಪ್ರತಿಯೊಂದು ವಸ್ತುವನ್ನ ಗಮನಿಸುವುದು, ಸಹಜವಾಗಿ ಏನು ಆರೋಗ್ಯ ಕೆಡಿಸಿಕೊಳ್ಳದೆ 100 ಕಾಲ ಬಾಳುವುದು, ಗಟ್ಟಿಮುಟ್ಟಾದ ಮೈಕಟ್ಟಿನಿಂದ ಕೂಡಿ ಭಗವಂತನ ಕಾರ್ಯಕ್ಕಾಗಿ ಶರೀರವನ್ನು ದುಡಿಸುವುದು, ನಿರಂತರ ಭಗವಂತನಲ್ಲಿ ಎಚ್ಚರ, ಬಯಸಿದಲ್ಲಿಗೆ ಹೋಗುವ ಸಂಚಾರ, ಬಯಸಿದಲ್ಲಿ ಮಲಗಿದ್ರೆ ಒಳ್ಳೆಯ ನಿದ್ದೆ, ಇದಿಷ್ಟು ಅಷ್ಟಸಿದ್ಧಿಗಳು ಅಂತ ಹೇಳ್ತಾರೆ. ಇದು ಬಹುಶಃ ಅಪರೂಪದ 8 ವಿಷಯಗಳನ್ನ ಇಲ್ಲಿ ಹೇಳಿದ್ದಾರೆ. ಬೇರೆ ಎಲ್ಲೂ ಇದರ ಅಷ್ಟು ವಿವರ ಬಂದಿಲ್ಲ. ಇಲ್ಲಿ ಮಾತ್ರ ಇಷ್ಟು ಚೆನ್ನಾಗಿ ಈ ಗುಣಗಳನ್ನ ನಿರೂಪಣೆ ಮಾಡಿದ್ದಾರೆ. ತಾಸು ಕ್ಷೀಣಾಸು ವರ್ಧಮಾನೇ ಚ ಪಾತಕೆ ದ್ವಂದ್ವಾಭಿಭವ ದುಃಖಾರ್ಥಾಃ ಸಂಭವಂತಿ ತತಃ ಪ್ರಜಾಃ.
ಇದರ ಪರಿಹಾರಕ್ಕಾಗಿ ಈ ಸಿದ್ಧಿಗಳನ್ನೆಲ್ಲ ಕಳ್ಕೊಂಡ ಮೇಲೆ ಅದನ್ನ ಎಲ್ಲಿ ಬೇಕಂದ್ರೆ ಮಲ್ಕೊಳ್ಳುದು ಅನ್ನೋದು ಸಾಧ್ಯ ಆಗದೆ ಇದ್ದಾಗ ಒಂದು ಮಂಚ ಬೇಕಾಯ್ತು. ಹಸಿವು ಹೆಚ್ಚಾದಾಗ ಆಹಾರ ಬೇಕಾಯ್ತು. ಆಹಾರ ಬೆಳಿಲಿಕ್ಕೆ ಗದ್ದೆ ಬೇಕಾಯ್ತು. ಗದ್ದೆ ರಕ್ಷಣೆಗೆ ಬೇಲಿ ಬೇಕಾಯ್ತು. ಬೇಲಿಗಳನ್ನ ಮೀರಿ ಪ್ರಾಣಿಗಳು ಬಂದು ಅಂತ ಅನ್ನುವಾಗ ಒಂದು ಕಾಡಿನಿಂದ ಸಮಸ್ತ ರಕ್ಷಣೆಗೆ ಕೋಟೆ ಕೊತ್ತಲಗಳ ನಿರ್ಮಾಣವಾಯಿತು. ಪ್ರಕೃತಿಯ ನೀರು, ನೆಲ, ಬೆಟ್ಟ ಮನುಷ್ಯನಿಗೆ ರಕ್ಷಣೆಗೆ ಅಂತ ದುರ್ಗಗಳಾದವು. ಬೆಟ್ಟಗಳೆಲ್ಲ ಕಂದಕಗಳಾದವು. ಅವನ ರಕ್ಷಣೆಗೆ ಜಲದುರ್ಗ, ವನದುರ್ಗ, ಅಗ್ನಿದುರ್ಗ ಅಂತ ಕೃತ್ರಿಮವಾದ ಗೋಡೆಗಳು ನಿರ್ಮಾಣವಾದವು. ಅದು ಕೇವಲ ಒಂದು ದೇಶಕ್ಕೆ, ಊರಿಗೆ ಮಾತ್ರ ಬರಲಿಲ್ಲ, ಮನೆ ಮನೆಗೆ ಕಲ್ಲಿನ ಗೋಡೆಗಳು ಬಂದವು. ಇದು ನನ್ನ ಕಂಪೌಂಡು. ರಾಮ ಒಂದು ಕಡೆ ರಾಮಾಯಣದಲ್ಲಿ ಹೇಳುವುದಿದೆ, ಈ ಕಾಡಿನಲ್ಲಿ ನನ್ನ ಜಾಗ ನಿನ್ನ ಜಾಗ ಅಂತ ಒಂದು ಗಲಾಟೆ ಇಲ್ಲ. ಈ ಪೇಟೆಗೆ ಬಂದ್ರೆ ಇಷ್ಟರವರೆಗೆ ನನ್ನ ಜಾಗ, ಇದರ ನಮ್ಗೆ ರಾಮನ ಕಾಲದ ತನಕ ಹೋಗುದು ಬೇಡ, ನೀವೇ ಸ್ವಲ್ಪ ಹಳೆಬರು ಯಾರಾದ್ರೂ ಇದ್ರೆ ಹಿಂದೆ ಎಲ್ಲ ಜಾಗದ ಲೆಕ್ಕಾಚಾರ ಮಾಡುವಾಗ ಸುಮ್ನೆ ಯಾವ್ದಾದ್ರು ಒಂದು ಜಾಗ ತೋರಿಸು ಇಲ್ಲಿ ತನಕ ಅಂತ. ಅವನೇನಾದ್ರೂ ಇಲ್ಲಿ ನನ್ಗಿದೆ ಅಂದ್ರೆ ಸರಿಯಪ್ಪ ನೀನು ನಿನ್ನ ತನಕ ಮಾಡು, ನಾನು ಇಲ್ಲಿ ಮಾಡ್ಕೋತೇನೆ ಅಂತ ಒಂದ್ ಸ್ವಲ್ಪ. ಈಗ ಏನು ಅಂದ್ರೆ ನಮ್ದು ರಿಯಲ್ ಎಸ್ಟೇಟ್ ಅಂತ ಒಂದು ಸ್ವರೂಪ ಇದೆಯಲ್ಲ, ನಿಜವಾದ ದುಡ್ಡು, ನಾನು ಹೋದ್ರೂ ಇರುವಂತದ್ದು, ನಾನು ಬರುವ ಮುಂಚೆಯೂ ಇದ್ದದ್ದು ನಿಜವಾದ ದುಡ್ಡು, ನಾನು ಇರಲ್ಲ ಅನ್ನೋ ಪ್ರಜ್ಞೆ ಮರ್ತೋಗಿದೆ. ಆದ್ರೆ ಅದು ನಿಜವಾದ ದುಡ್ಡು ಅನ್ನುವ ಕಾರಣಕ್ಕೋಸ್ಕರ ಅದ್ರಲ್ಲಿ ಇಂಚಿಂಚು ಕೂಡ ಲೆಕ್ಕ ಹಿಡಿದು ಸ್ವಲ್ಪ ಆಚೆ ಈಚೆ ಆದ್ರೆ ಕೊಲೆಗಳೇ ನಡೆದು ಹೋಗ್ತವೆ. ಆಗ ಈ ಬೇಲಿಗಳು ಇರ್ಲಿಲ್ಲ ಅನ್ನೋದನ್ನ ನಾವು ಹಳಬರನ್ನ ಕೇಳಿದ್ರೆ ಹೇಳುತ್ತಾರೆ. ಎಲ್ಲೋ ಒಂದು ಸಣ್ಣ ಯಾವ್ದೋ ಒಂದು ಗೂಟ ಹಾಕಿದ್ರೆ ಅದು ಇಡೀ ಜಾಗದ ಅಷ್ಟು ಮಾರ್ಗವನ್ನು ಹೇಳುತ್ತೆ. ಯಾರೋ ಒಬ್ಬ ಎದುರುಗಡೆ ಅವನು, ಅಯ್ಯೋ ನೀವು ಇಲ್ಲಿ ತನಕ ಮಾಡ್ಕೊಳ್ರಿ, ಏನ್ ತೊಂದ್ರೆ ಇಲ್ಲ, ನನ್ಗೆ ಈ ಜಾಗದಿಂದ ಏನು ಉಪಯೋಗ ಇಲ್ಲ, ನಿಮ್ಗಾದ್ರೆ ಇದಕ್ಕೊಂದ್ ಸ್ವಲ್ಪ ಬೆಳೆ ಬೆಳಿಲಿಕ್ಕೆ ನೀರಿನ ವ್ಯವಸ್ಥೆ ಆದ್ರೂ ಸಿಗುತ್ತೆ, ನಾನು ಆಚೆ ಮಾಡ್ಕೊಳ್ತೇನೆ, ನೀವು ಇಲ್ಲಿ ತನಕ ನೋಡ್ಕೊಳ್ಳಿ ಅಂತ ಅವನೇ ಬಿಟ್ಟು ಕೊಡುವಂತ ಪ್ರಸಂಗಗಳಿದ್ದು. ಎಷ್ಟೋ ರಾಜರು ಅವರಿಗೆ ಸಂತೋಷ ಬಂದ ಅಂದ್ರೆ ಸಂತೋಷಕ್ಕಾಗಿ ಯಾರ್ಯಾರಿಗೂ ಎಷ್ಟೆಷ್ಟೋ ಜಾಗ ಬಿಟ್ಟು ಕೊಡುವಾಗ ಊರೂರುಗಟ್ಟಲೆ ಕೊಡ್ತಾ ಇದ್ರು ಉಂಬಳಿ ಅಂತ.
ಆ ಹಿರಿಯ ನಾಯಕರೋ ಪಟೇಲರೋ ಅಥವಾ ಆ ಊರಿನ ದಿವಾನ ಯಾರೋ ಇದ್ರು, ಅವನಿಗೆ ಸಂತೋಷ ಬಂದಾಗ ತನ್ನ ಸುತ್ತ ಇದ್ದವರಿಗೆ ಒಂದಿಷ್ಟು ಹಂಚಿಕೊಡ್ತಿದ್ದ. ಹೀಗೆ ಆ ಭೂಮಿ ಅನ್ನೋದ್ರ ಬಗ್ಗೆ ಬಹಳ ಗಾಢವಾದ ಅಂಟುವಿಕೆ ಇರ್ಲಿಲ್ಲ. ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್ ಅಂತ ಒಂದು ಮಾತಿದೆ. ಯಾವಾಗ ನಮ್ಗೆ ರಿಯಲ್ ಎಸ್ಟೇಟ್ ಯಾವುದು ಅಂತ ಸರಿಯಾದ ಎಸ್ಟೇಟ್ ಯಾವುದು ಅಂತ ಗೊತ್ತಾದ್ರೆ, ತದ್ವಿಷ್ಣು ಪರಮಂ ಪದಂ ಅನ್ನೋದು ಗೊತ್ತಾದಾಗ, ಅದು ರಿಯಲ್ ಅಂತ ಗೊತ್ತಾದಾಗ ಇದೆಲ್ಲವೂ ಕೂಡ ನಮಗೆ ಸೌಖ್ಯಕ್ಕೆ ಕಾರಣವಾಗುತ್ತೆ. ಇಲ್ಲ ಅಂದ್ರೆ ಈ ಅಷ್ಟಸಿದ್ಧಿಗಳನ್ನ ಕಳ್ಕೊಂಡ ಸ್ಥಿತಿಯನ್ನ ನಾವು ಅನುಭವಿಸ್ತಾ ಇದ್ದೇವೆ ಅನ್ನೋದಕ್ಕೆ ಮತ್ತೆ ಖಾತ್ರಿಪಡಿಸಿದಂತಾಗತ್ತೆ. ಇಷ್ಟು ಈ ವಿಷಯದಲ್ಲಿ ಪರಾಶರರು ಆಡಿದ ವಿಷಯ. ಸೃಷ್ಟಿಯ ಮೇಲ್ಮೈಗಳು ಹೇಗೆ ಬೆಳೀತಾ ಬಂದ್ವು, ಮನುಷ್ಯ ಯಾಕೆ ಗೋಡೆಗಳನ್ನ ಕಟ್ಟಿಕೊಳ್ಳಿಕ್ಕೆ ಶುರು ಮಾಡಿದ ಅನ್ನೋದನ್ನ ಹೇಳಿದ್ರು. ಇಲ್ಲಿಗೆ ಸುಮಾರು 17 ಶ್ಲೋಕಗಳು ಮುಕ್ತಾಯವಾದವು. ಮತ್ತೆ ನಾಳೆಯ ಅಂಶದಲ್ಲಿ ಮತ್ತಷ್ಟು ಪದ್ಯಗಳನ್ನ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.